ಹುಬ್ಬಳ್ಳಿ ಧಾರವಾಡ ಜಿಲ್ಲೆಗಳಲ್ಲಿ ತನ್ನ ರೌದ್ರ ಕುಣಿತವನ್ನ ಮುಂದುವರಿಸಿದ್ದಾನೆ ವರುಣದೇವ. ಧಾರಾಕಾರ ಮಳೆಗೆ ಒಂದು ಜೀವ ಹೋಗಿರುವಂತಹ ಶಂಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಕಳೆದ ರಾತ್ರಿ ಸುರಿದಂತಹ ಮಳೆಗೆ ರಸ್ತೆಗಳೆಲ್ಲವೂ ಕೂಡ ಕೆರೆಯಂತಾಗಿದೆ. ಗಿರಿಯಾಲ ಬೆಳಗಲಿ ರಸ್ತೆಯಲ್ಲಿ ಬೈಕ್ ಸವಾರ ಕೊಚ್ಚಿ ಹೋಗಿದ್ದಾರೆ. 50 ವರ್ಷದ ಹುಸೇನ್ ಮಳೆಯ ನೀರಿಗೆ ಕೊಚ್ಚಿ ಹೋಗಿದ್ದಾರೆ. ಸ್ಥಳದಲ್ಲಿ ಎನ್ಡಿಆರ್ಎಫ್ ತಂಡ ಆತನಿಗಾಗಿ ನಿರಂತರವಾಗಿ ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಹಲವು ಗಂಟೆಗಳು ಕಳೆದ್ರೂ ಕೂಡ ಆತನ ಸುಳಿವು ಕೂಡ ಇನ್ನೂ ಸಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಹುಸೇನ್ ಮೃತಪಟ್ಟಿರಬಹುದು ಅಂತ ಹೇಳಿ ಶಂಕೆಯನ್ನ ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸರು, ಪಾಲಿಕೆ ಅಧಿಕಾರಿಗಳು ಹಾಗೂ ಸ್ಥಳೀಯರು ಕೂಡ ಶೋಧ ಕಾರ್ಯದಲ್ಲಿ ತೊಡಗಿದ್ದಾರೆ. ಧಾರಾಕಾರ ಮಳೆಗೆ ಜನರಿಗೆ ಜೀವ ಭಯ ಶುರುವಾಗಿದೆ. ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾದಂತಹ ಮಳೆಯ ನೀರು ತುಂಬಿದೆ ರಸ್ತೆಗಳಲ್ಲಿ. ರಸ್ತೆಯೋ ಅಥವಾ ಕೆರೆಯೋ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಹಿನ್ನೆಲೆಯಲ್ಲಿ ಒಬ್ಬರು ಕಾಣೆಯಾಗಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಹುಸೇನ್ ಅವರು ಕಾಣೆಯಾಗಿದ್ದಾರೆ, ಎಲ್ಲಿ ಹೋದ್ರು ಅನ್ನೋದು ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ. ಈ ಒಂದು ಮಳೆಯಲ್ಲಿ ಕೊಚ್ಚಿ ಹೋಗಿದ್ದಾರೆ ಅನ್ನುವಂತಹ ಅನುಮಾನಗಳು ಮತ್ತೆ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ರಸ್ತೆಯಲ್ಲಿ ಬೈಕ್ ಸವಾರ ಕೊಚ್ಚಿ ಹೋಗಿದ್ದಾರೆ, ಬೈಕ್ ಸಮೇತವಾಗಿ ಕೊಚ್ಚಿ ಹೋಗಿದ್ದಾರಾ, ಬೈಕ್ ಏನಾದ್ರೂ ಸಿಕ್ಕಿದ್ಯಾ, ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ.
ಹಜ್ರೆ ಸಾಬ್
50 ವರ್ಷದ ಹುಸೇನ್ ಮಳೆಯ ನೀರಿಗೆ ಕೊಚ್ಚಿ ಹೋಗಿದ್ದಾರೆ.
ನೂಲ್ವಿ.
ಸ್ಥಳದಲ್ಲಿ ಎನ್ಡಿಆರ್ಎಫ್ ತಂಡ ಕೂಡ ಇದೆ.
ಎಷ್ಟು ವಯಸ್ಸು ರೀ?
ಆತನಿಗಾಗಿ ನಿರಂತರವಾಗಿ ಶೋಧ ಕಾರ್ಯವನ್ನ ಕೂಡ ನಡೆಸ್ತಾ ಇದೆ.
ಯಾವ ಊರ್ರಿ? ಬ್ಯಾಟಿ. ಎಷ್ಟು ಕುರಿ ಇದ್ವು ನಿಮ್ಮ?
ಸಾಕಷ್ಟು ಸಮಯದಿಂದಲೂ ಕೂಡ ಅವರನ್ನ ಹುಡುಕಾಟ ಮಾಡ್ತಾ ಇದ್ದಾರೆ.
60 ಕುರಿ. ಅಲ್ಲೇ ಮಳೆ ನೀರು ಬರ್ತೈತಿ ಗೊತ್ತಿದ್ದು ಅಲ್ಲಿ ಯಾಕೆ ಹೋಗಿದ್ರಿ?
ಕಾರ್ಯಾಚರಣೆಯನ್ನ ಕೂಡ ಮುಂದುವರಿಸಲಾಗ್ತಾ ಇದೆ.
ಹಾಂ ಹಾಂ ಹಾಂ
ಮತ್ತೆ ಮಳೆ ನಿರಂತರವಾಗಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಶೋಧ ಮಾಡೋದಕ್ಕೂ ಕೂಡ ಮಳೆ ಅಡ್ಡಿ ಆಗ್ತಾ ಇದೆ ಅನ್ನುವಂತಹ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ.
ಹಾಂ. ನಿಮ್ಮ ಹೆಸರು? ಹಜ್ರೆ ಸಾಬ್.